Hello guys, ಎಲ್ಲರೂ ಹೇಗಿದ್ದೀರಾ ಅಂತೂ ಸೂಪರ್ ಇದ್ದೀನಿ. ಮತ್ತೆ ವ್ಲಾಗ್ ಇವಾಗ ಶುರು ಮಾಡಿದ್ದು ನಾನು ನಿಮ್ಮ Ganavi vijay. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಇವತ್ತು ಸಂಜೆ ನಮ್ಮನೆಯವ್ರ ಡ್ಯೂಟಿಯಿಂದ ಇವಾಗ ಬಂದಿದ್ದಾರೆ.
ನಾನು ಬರೀತೇನೆ.
ಅವರಿಗೆ ಟೀ ಕಾಫಿ ಎಲ್ಲ ಮಾಡ್ಕೊಡ್ತಾ ಇದ್ದೀನಿ ಇವಾಗ.
ನಂದು
ಹ್ಞೂ ನಮ್ಮ ದೇವನ್ ತೋರಿಸ್ಬೇಕಂತೆ ಗೈಸ್, ತೋರ್ಸೋಣ.
ನಾನು ಬರೀತೇನೆ. ನಾನು
ಏನು ಬರೀತಿದ್ದೆ? ಏನು ಕಲಿತೆ ಇಲ್ಲ. ಬರೀತಿದ್ದೆ ಅಂತ ನಿನ್ನ ತೋರಿಸ್ಬಿಡ್ತಾರಾ? ಏನು ಬರೆಯಲ್ಲ ಗೈಸ್ ನಮ್ಮ ಜೀವ.
ಬೇಜಾರು.
ಬ್ಯಾಡ್ ಬಾಯ್ ಆಗಿದ್ದಾನೆ ಇತ್ತೀಚೆಗೆ.
ಹ್ಞೂ
ಗಿರಿ ಗಿರಿ ಮಾಡು ಮಾಡು.
ನಂಗೆ ಅಯ್ಯೋ ಅನ್ಸ್ತಾರೆ ಇಬ್ರು ನನ್ನ ಮಕ್ಳಿಬ್ರು.
ಅದೇ
ಬನ್ನಿ ಟೀ ಕುಡೀರಿ, ಬಿಸಿ ಬಿಸಿ ಚಾ. ಅರೆ ನಾವು ಕುಡಿಯೋದೇ ಇಲ್ಲ ಗೈಸ್. ಒಂಥರ ಬೇ ಮಾಡ್ಕೊಡ್ಬೇಕಾದ್ರೆ ಬೇಜಾರು ಅನ್ಸುತ್ತೆ ನನಗೆ, ನನಗೂ ಬೇಕು ಅನ್ಸೈತೆ ಅಂತ.
ಹಾಲು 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 ಮಗುಗಳು ಹಾಲು.
ನಾವು ಏನೇ ಡಯಟ್ ಮಾಡಿ ಏನೇ ಮಾಡಿದ್ರು ಡೌನ್ ಆಗಲ್ಲ. ನಮ್ಮನೆಯವರು ಕುಡಿತಾರೆ, ಎಲ್ಲ ತಿಂತಾರೆ, ಎಲ್ಲ ಮಾಡ್ತಾರೆ, ಆದ್ರೂ ಅವರಷ್ಟು ಸಣ್ಣಕ್ಕಿಲ್ಲ.
ನೀನು ಹೇಳ್ತಿರೋ ಮೀನಿಂಗ್ ಹೆಂಗೈತೆ ಹೇಳು? ಕುಡಿತಾರೆ ಅಂದರೆ ಎಣ್ಣೆ ಕುಡಿತಾರ?
ಅಂದರೆ ಟೀ ಕಾಫಿ ಆ ಥರ ಎಣ್ಣೆ ಕುಡಿಯಲ್ಲ ಗೈಸ್ ಅವರು. ಟೀ
ಎಣ್ಣೆ ಒಂದು ಅಭ್ಯಾಸ ಇಲ್ಲ ಗೈಸ್, ಅದೊಂದು ಅರ್ಥ, ಅದು ಅಭ್ಯಾಸ ಮಾಡ್ಕೋಬೇಕು ಅಷ್ಟೇ.
ಹಾಂ ಮಾಡ್ಕೋತೀರ.
G H I
tea coffee, ಆಮೇಲಿಂದ gobi, panipuri, ಆಮೇಲೆ ಪಿಜ್ಜಾ ಎಲ್ಲ ತಿಂದರು ನಮ್ಮನೆಯವರು ದಪ್ಪ ಕಾಣಲ್ಲ. ತೂಕ ಹೇಳ್ತಾರೆ, ಆದರೆ ದಪ್ಪ ಕಾಣಲ್ಲ. ನಾನು ಮುಂದೆ ಒಂಚೂರು ಇವಾಗ ಡೈಲಿ ಚೆಕ್ ಮಾಡ್ತೀನಲ್ಲ, ಅದಕ್ಕೆ ಒಂಥರ ಅನಿಸ್ತೈತೇನೋ, ಏ ತಿನ್ಬಿಡೋಣ ಬಿಡು ಅಂತ ಅನಿಸ್ತಾ ಇರುತ್ತೆ. ಯಾಕೆಂದರೆ ನಾನು ಡೈಲಿ ಚೆಕ್ ಮಾಡ್ತಾ ಇದ್ದೀನಿ. ಯಾವಾಗಾದರೆ ಅಪ್ರೂಪಕ್ಕೆ ಹೋಗಿ ಎರಡು ರೂಪಾಯಿ ಕಾಯಿನ್ ಹಾಕ್ಬಿಡು, ಒಂದು ರೂಪಾಯಿ ಕಾಯಿನ್ ಹಾಕ್ಬಿಡು ಹಾಕೊಂಡು ಬರೋವು. ಡೈಲಿ ಚೆಕ್ ಮಾಡ್ತಾ ಇದ್ದೀನಿ, ಏನೇ ತಿಂದಿಲ್ಲ ಅಂದರೂ ಇಳಿತಾನೆ ಇಲ್ವಲ್ಲಪ್ಪ, ತೂಕ ಎಷ್ಟಿದ್ದೀನಿ ಅಷ್ಟೇ ಇದೀನಲ್ಲ ಅಂತ ಅನಿಸುತ್ತೆ.
ಹೆಂಗೆ ವ್ಯತ್ಯಾಸ ಆಗುತ್ತೆ ಡೈಲಿ ಚೆಕ್ ಮಾಡಿದ್ರೆ? ಹ್ಞೂ
ಅದರಿಂದ ನಮ್ಮನೆಯವರು ಡೈಲಿ ಚೆಕ್ ಮಾಡಿದ್ರೆ ಆಗಲ್ಲ, ನೀನು ಡೈಲಿ ಚೆಕ್ ಮಾಡೋಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಅಯ್ಯೋ ಚೆಕ್ ಮಾಡ್ತಿಲ್ಲ, ಒಂದು ಸ್ವಲ್ಪ ದಿನ ಆಮೇಲೆ ಚೆಕ್ ಮಾಡೋಣ ಅಂತ ಸುಮ್ಮನಿದ್ದೀನಿ ಇವಾಗ.
ಹ್ಞೂ ಸೊ ಬೆಳಗ್ಗೆ ನಮ್ಮ ನವಿಯವರು ಏನು ಮಾಡಿದ್ರು?
ಅವಲಕ್ಕಿ ಉಪ್ಪಿಟ್ಟು.
My favourite ಅಂತ ಮಾಡಿದರು. ಒಂಚೂರು ಇಷ್ಟ ಆಗಲಿಲ್ಲ ನಂಗದು.
ನಂಗೆ ಇಷ್ಟಾಯ್ತು,
ಆಯಿಲ್ ಕಡಿಮೆ ಆಗ್ಬಿಡ್ತಿಲ್ಲ ಗೈಸ್, ಅದು ಏನು ಮಾಡ್ರು ತಿನ್ನೋಕ್ಕೆ ಚೆನ್ನಾಗಿ ಬರಲ್ಲ ಅದು.
ನಂಗೆ ಇಷ್ಟಾಯ್ತು, ನಂಗೆ
ಹಾಂ
ಈ ನಾನು ಫಸ್ಟ್ ಇಲ್ಲಿ ಊರಿಂದ ಬಂದು ಹದಿನೈದು ದಿವ್ಸಕೊಂಡ್ರೆ ನಾನು ಆಯಿಲ್ ಜಾಸ್ತಿ ಹಾಕಿ ಮಾಡ್ತಿದ್ದೆ ಎಲ್ಲ ತಿಂಡಿನೂ.
ಇಷ್ಟಾಯ್ತು.
ತಡಿ ಹ್ಞೂ. ಆಮೇಲೆ ಮತ್ತೆನೇ ನನ್ ಖುಷಿ ಡೌ ಮಾಡ್ತಿದ್ರೆ ಕೋಲ್ ತಗೊಂಡ್ಬಿಡ್ತೀನಿ, ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಆಯಿಲ್ ಎಲ್ಲ ಕಡಿಮೆ ಹಾಕೊಂಡು ಮಾಡೋ ಅಂಥದ್ದು.
ಹ್ಞೂ ಹ್ಞೂ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ.
ಪಲಾವ್ಗೂ ಹಂಗೆ ಮಾಡ್ತೀನಿ, ಅವಲಕ್ಕಿ ಉಪ್ಪಿಟ್ಟು, ವೈಟ್ ರೈಸು, ದೋಸೆಗೂ ಕೂಡ ಜಾಸ್ತಿ ಆಯಿಲ್ ಹಾಕಲ್ಲ.
ಹ್ಞೂ ಆಯ್ ದಿವಿ,
ಆಮೇಲೆ ಚಪಾತಿ ಎಲ್ಲದಕ್ಕೂ.
ಹಾಯ್ ಮಾಡು. ದಿವಿತ್ ಹಾಯ್ ಮಾಡು.
ಹಾಯ್,
ಎಲ್ಲರೂ ಹೇಗಿದ್ದೀರಾ?
ಹೇಗೆ ಎಲ್ಲರೂ
ಕರೆಕ್ಟಾಗಿ ಮಾತಾಡು, ಓವರ್ ಆಕ್ಟಿಂಗ್ ಮಾಡ್ಬೇಡ. ನಿನಗೆ ಮಾತಾಡಕ್ ಬರುತ್ತೆ ಅಂತ ಗೊತ್ತು.
ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟು ಮಾಡಿ,
ಕಮೆಂಟ್
ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್.
ಅದೇ ಹೇಳಕ್ ಬರುತ್ತೆ.
ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ಹೇಳ್ಬಿಟ್ಟ.
ನಮ್ಮ ನವಿ ಒಂದು ಒಂದು ತಿಂಗಳು ತಗೊಂಡಿದ್ದಲ್ಲ ಕಲ್ತ್ಕೊಳ್ಳೋಕೆ.
ನಾನೇ ಹೇಳಕ್ ಬರ್ತಿದ್ದಿಲ್ಲ.
ನಮ್ಮ ಖುಷಿನ ತೋರ್ಸೋಣ. ಖುಷಿ ಹಾಯ್ ಮಾಡ.
ನಾನು ಫಸ್ಟ್ ಫಸ್ಟ್ ವಿಡಿಯೋದಲ್ಲಿ ಹೇಳೇ ಇಲ್ಲ ಅದನ್ನ ಸಬ್ಸ್ಕ್ರೈಬರ್ ಅಂತ ಅಂದ್ಬಿಡ್ತೀವಿ. ಅದು ಹೇಳಕ್ಕೆ ಬರ್ತಿತ್ತಿಲ್ಲ, ಅಂದ್ರೆ ಹೇಳಕ್ ಬರೋದೇನೋ ಭಯ ಆಗುತ್ತೆ ಗೈಸ್, ಏನೋ ತಪ್ಪಾಗ್ಬಿಡುತ್ತಾ ಏನೋ. ನನ್ ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ, ನಾನು ಈ ಥರ ಮಾತಾಡಿದ್ರೆ ಏನೋ ತಪ್ಪಾಗ್ಬಿಡುತ್ತೆ ಅಂತ ಭಯದಿಂದ ಅರ್ಧ ಮಾತಾಡಕ್ ಹೋಗಲ್ಲ.
ಹ್ಞೂ ಸರಿ ಓಕೆ.
ಒಂದೊಂದು ಕೆಲವೊಂದು
ನೋಡಿ ಗೈಸ್, ಬೆಳಗ್ಗೆ ಹೊತ್ತು ಮಾಡಿದಾಗ ಹೋಗಲ್ಲ ಅವಲಕ್ಕಿ, ಇವಾಗ ಹೋಗ್ತಾ ಐತೆ ನಮ್ಮ ಮಕ್ಳಿಗೆ. ಅದಕ್ಕೆ ಕಡಲೆ ಬೀಜ ಗೋಡಂಬಿ ಎಲ್ಲ ನಮ್ಮ ಖುಷಿಗೆ ಕಡಲೆ ಬೀಜ ಅಂದರೆ ತುಂಬ ಇಷ್ಟ, ನಮ್ಮ ದಿವಂಗೆ ಇಷ್ಟ ಇಲ್ಲ, ಅದೇನೋ ಗೊತ್ತಿಲ್ಲ ಗೈಸ್.
ಕಡಲೆ ಬೀಜನೂ ಇಷ್ಟ ಇಲ್ಲ, ಗೋಡಂಬಿನೂ ಇಷ್ಟ ಇಲ್ಲ ನಮ್ ದಿವಂಗೆ.
ಹಾಂ, ಅನ್ನ
ಅನ್ನ ಐತೆ ನಂಗೆ.
ಬಾದಾಮಿ ಬಾದಾಮಿ ಇಷ್ಟಪಡ್ತಾನೆ.
ಅನ್ನ ಇಷ್ಟ ಅಂತೆ. ಅನ್ನ ಇಷ್ಟನಾ?
ಅದು ವೈಟ್ ಅನ್ನ, ವೈಟ್ ಅನ್ನ ಕೊಡುವಮ್ಮ.
ಹಾಂ,
ಮೊಸರನ್ನ ಅಂದ್ರೆ ಪ್ರಾಣ, ಮೊಸರನ್ನ ಅಂದ್ರೇನೆ ಆಗಲ್ಲ ನಮ್ ಖುಷಿಗೆ.
ಚೆಲ್ ಚೆಲ್ಲಾಡ್ಬಾರ್ದು ಮಕ್ಕಳ, ಹಂಗೆ ತಿನ್ಬೇಕು. ಚೆಲ್ಲೋದ್ರೆ ಹೆಂಗೆ ಬೀಳುತ್ತೆ ಹೇಳು? ಅದೇ ಹೇಳ್ಕೊಡಿ ಅಂತಾನೆ, ಯಾವ ಥರ ಕುತ್ಕೋಬೇಕು ಯಾವ ಥರ ತಿನ್ಬೇಕು ಅಂತ ಹೇಳ್ಕೊಡಿ ಅಂತಾನೆ.
ಅದು ಅಪ್ಪಂಗ್ ಕೊಡ್ರವ, ಹಾಲು ಕುಡಿರವ
ಹೊಡಿ ಹೊಡಿತೀನಿ, ಚೆಲ್ಲಬಾರ್ದು. ಹಾಂ ಓಕೆ, ಹ್ಞೂ ಗುಡ್.
ಪಪ್ಪು.
ನೋಡಿ ಗೈಸ್, ನಮ್ಮ ನವಿ ರೀಲ್ಸಿಗೆ ಮಾತ್ರ ಅಲ್ಲ, ನಿಜವಾಗ್ಲೂ ಹೊಡೆದು ಹೊಡೆದು ಬರೆಸ್ತಾ ಇದ್ದಾರೆ. ಎಲ್ಲ ಹೆಣ್ಮಕ್ಳು ಅಷ್ಟೇ ಅನ್ಸುತ್ತೆ, ಮಕ್ಳಿಗೆ ಹೊಡೆದು ಹೊಡೆದೇ ಬರ್ಸೋದು ಅನ್ಸುತ್ತೆ. ಇಲ್ಲಾಂದ್ರೆ ಹೇಳಿದ ಮತ್ತೆ ಕೇಳಲ್ವಲ್ಲ.
ನೋಡು ಈ ಗೆರೆಯಿಂದ
ಇಷ್ಟು ದಿನ ಸ್ಲೇಟಲ್ಲಿ ಬರ್ದು ಸಾಕು, ಇನ್ಮೇಲೆ ಬುಕ್ಕಲ್ಲಿ ಬರೀಲಿ ಅಂತ. ಸ್ಲೇಟಲ್ಲಿ ಬರೆಯೋಕ್ಕೆ ಬರುತ್ತೆ ಇವಾಗ, ಕಲ್ತ್ಬಿಟ್ಟಿದ್ದಾನೆ ಫುಲ್ಲು. ಅದನ್ನು ಕ್ಲೀನಾಗಿ ಅಕ್ಷರ ಜೋಡಣೆಯಾಗಿ ಕ್ಲೀನಾಗಿರ್ಬೇಕಲ್ವ, ಅದಕ್ಕೋಸ್ಕರ.
ಈ ಈ ಗೆರೆಯಿಂದ ಈ ಗೆರೆವರೆಗೂ
ನೋಡಿ ಗೈಸ್, ನಮ್ಮ ಖುಷಿಗೆ ಬರೆಯೋಕೆ ಕೊಟ್ಟಿಲ್ಲ ಅಂತವ ಮುನ್ಸ್ಕೊಂಡಿರೋದ. ಖುಷಿ ಬೇಜಾರಾಯ್ತಾ?
ನೋಡಿ, ಇಲ್ಲಿ ನೋಡು,
ಇಲ್ಲಿ ನೋಡ್ಕೊಂಡು ಹೇಳು, ಆಗಿಲ್ಲ ಬೇಜಾರು?
ಇಲ್ಲ ಇಲ್ಲ
ಮತ್ತು ಇದೇನಿದು ಬೇಜಾರಲ್ದಲೆ?
ಇಲ್ಲ
ನೋಡಿ ಗೈಸ್, ಮಧ್ಯಾಹ್ನ ಪೆನ್ ಕೊಟ್ಟಿದ್ರೆ ಬರೆಯೋಕ್ಕೆ ಪೆನ್ಸಿಲ್ ಇಲ್ಲ ಅಂತವ ಇಲ್ಲೆಲ್ಲ ಬಳ್ಕೊಂಡಿದ್ದಾರೆ ಅಣ್ಣ ತಮ್ಮದಿರು. ಮೂತಿ ನೋಡಿ ಇವಾಗ ಇವನಿಗೂ ಬರೆಯೋಕೆ ಕೊಡ್ಬೇಕಂತೆ. ಇವನು ಬರೆಯಂಗಾದಾಗ ಎಲ್ಲಿ ಹೋಗು ಅಡಿಕಂಗೆ ಕೂತ್ಕೋತಾನೋ ಗೊತ್ತಿಲ್ಲ ಕೆಳಗಡೆ ಮಂಚದಡಿ. ಖುಷಿ ಇವಾಗ ಇಷ್ಟನ ಬರೆಯಕ್ಕೆ ನಿಂಗೆ?
ಇಲ್ಲ
ಮತ್ತೆ ಕೊಟ್ಟಿಲ್ಲ ಅಂತ ಮುನ್ಸ್ಕೊಂಡಿದ್ಯಾ ಚಿಕ್ಕ
ಡೊಂಕ ಪಿಂಕ
ಇಲ್ಲ ಇಲ್ಲ
ವಯಸ್ಸಿಗೆ? ಮಾತಾಡಲ್ಲ ಅಪ್ಪನ ಜೊತೆ?
ಇಲ್ಲ
ಎಲ್ಲದಕ್ಕೂ ಇಲ್ಲ ಅನ್ನ ನೀನು? ಊಟ ಮಾಡಲ್ವಾ?
ಇಲ್ಲ
ಅಮ್ಮನ ಪ್ರೀತಿ ಮಾಡಲ್ವಾ?
ಇಲ್ಲ.
ಅಣ್ಣನ,
ಮಲಲ ಅಬನ ಪೇದೆ
ಅಪ್ಪನ್ನ,
ನೋಡು
ಮಲಲ ಕುಟುಂ
ಖುಷಿನ? <laughs> ಹೆಂಗೆ ಬಕ್ರಾ ಮಾಡಿದ್ದು. ಖುಷಿನೂ ಪ್ರೀತಿ ಮಾಡಲ್ವಾ ನೀನು? ಹೇಳು, ಖುಷಿನ ಪ್ರೀತಿ ಮಾಡ್ತೀವಿ ಮಾಡಲ್ವಾ? ದಿವಿನ, ಖುಷಿ ಯಾರಿಷ್ಟ?
ನೋಡು ನೋಡು, ಬರೀ ಅಂದ್ರೆ ಅಲ್ಲ ಅವನ ಕಡೆ ಗೆರೆ ನೋಡ್ತೈತೆ.
ಅಣ್ಣ ಅಣ್ಣನ ಅಮ್ಮನ ಅಪ್ಪನ
ಹಾ, ಹೆಂಗ್ ಡೊಂಕ ಪಂಕ ಬರಿತೈತೆ.
ಯಾರಿಷ್ಟ?
ಹೊಡಿತೀನಿ ಪಾಪು, ಹೊಡಿತೀನಿ.
ಹೊಡಿತೀನಿ ಎಲ್ಲ, ಹೊಡಿಬೇಕು, ಇಲ್ಲಾಂದ್ರೆ ಕಲಿಯಲ್ಲ ಮಕ್ಕಳು.
ಇಟ್ಕೋ
ನೋಡಿ ಗೈಸ್, ಕಾಫಿ ರೇಟಿಂಗಲ್ಲಿ ಕಾಫಿ ರೇಟಿಂಗ್ ಬರ್ಸ್ತಾ ಇದ್ದಾರೆ.
ನೋಡು, ಈ ಗೆರೆಯಿಂದ
ಕಲಲ B
ಸುಮ್ಮನೆ ಇದ್ರೆ ಸರಿ ಮುದ್ದು, ನೀನು ಮಾತಿದ್ರೆ ಬೀಳೋದೋಗಿ ತೆಗ್ದಿಲ್ಲ, ಹಾಳು ಮಾಡ್ಬೇಡ ಅಲ್ಲಿ.
ನೋಡಿ ಪಾಪ ಹುಡ್ಗಂಗೆ ಬೈದ್ ಬೈದ್ ಇಕ್ತಾ ಇದ್ದಾಳೆ ಗೈಸ್.
ಇಲ್ಲಾಂದ್ರೆ ಟಿವಿ ನೋಡೋದು, ಇಲ್ಲಾಂದ್ರೆ ದಿ ಖುಷಿ ನೋಡೋದು, ಇಲ್ಲ ನಿಮ್ನ ನೋಡೋದು.
ಯಾರು
ಇವನೇನೆ. ನಾನಿಲ್ಲಿ ಸುಮ್ಮನೆ ಕೈ ಹಿಡ್ಕೊಂಡು ಬಡ್ಸ್ಕೊಂಡು ಹೋಗುದು, ಈ ಲೈನಿಂದ ಈ ಕೈಯಲ್ಲಿ ಬರೀ ಬಂದೆ ಅಂತ ಹೇಳಿ ಹೇಳಿ.
ಕರೆಕ್ಟಾಗಿ ನೋಡ್ಕೊಂಬಗನೆ, ಅಮ್ಮ ಹೆಂಗೆ ಬರ್ದಾಳೆ ಹಂಗೆ ಬರಿಬೇಕು ನೀನು. ಲೈನು ಒಂದು ಲೈನು ಹೆಚ್ಚು ಕಮ್ಮಿ ಆಗ್ಬಾರ್ದು, ಓಕೆನಾ?
ಏನು
ಸೊ ನೋಡಿ ಗೈಸ್, ಇವಾಗ ನೀರು ತರಬೇಕಿತ್ತು, ಹೋಗಿ ನೀರು ತಂದೆ. ನನ್ನ ಮಗ ಇನ್ನೂ ಬರೀತಾನೆ, ನಿನ್ನ ಮುಗಿಸೇ ಇಲ್ಲ. ನಿನ್ನೆ ವಿಡಿಯೋದಲ್ಲಿ ನನ್ನ ಮೊಬೈಲ್ ತೋರಿಸಿದ್ದೀನಿ, ಅದರಲ್ಲಿ ಪ್ರೈಸ್ ಎಷ್ಟು ಅಂತ ಕಾಣಿಸಿಲ್ವಂತೆ. ನಮ್ಮ ನವಿ ಹೇಳ್ತಾ ಇದ್ದಾಳೆ, ಎಡಿಟ್ ಮಾಡ್ಬೇಕಾದ್ರೆ ಕಾಣಿಸಿಲ್ಲ ಮುದು ಅಂತವ. ಅವನೊಂದು ಆಫರ್ ಕೊಟ್ಟಿದ್ದೆ, ಆ ಆಫರ್ ಯಾಕೋ ಕ್ಯಾನ್ಸಲ್ ಆಗೋಯ್ತು.
ನಾನ್ ಕೊಟ್ಟಿದ್ದೀನಿ ಈಗ ಆಫರ್, ನೀನ್ ನನಗೆಲ್ಲ ಆಫರ್ ಕೊಟ್ಟಿದ್ದೆ.
ಸೊ ಹಾಗೆ ಸುಮಾ ನಾಗೇಶ್ ಅನ್ನೋರು ಕಮೆಂಟ್ ಹಾಕಿದ್ದಾರೆ, ಗಾನವಿ ವಿಜಯ್ ಇರಲಿ ಒಂದೇ ಚಾನಲ್ ಇರಲಿ ಅಂತ ಕಮೆಂಟ್ ಹಾಕಿದ್ದೀರಾ. So okay sister Suma Nagesh ಅನ್ನೋರೇ, thank you. ನನಗೆ ಯಾಕೋ ಇದು ವಿಡಿಯೋ ಆ ಮೊಬೈಲಲ್ಲಿ ಬರ್ತಿತ್ತಲ್ಲ ಹಂಗೆ ಅನ್ಸಲ್ಲ ಗೈಸ್, ಒಂಥರ ಕತ್ಲೆ ಕತ್ಲೆ ಥರ ಅನ್ಸುತ್ತಿದ್ದು. ಆಮೇಲೆ ಹೇಮಾ ಅನ್ನೋರು ಇ ಎಮ್ ಐ ಅಥವಾ ಫುಲ್ ಕ್ಯಾಶಾ? ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ ಇ ಎಮ್ ಐ ಅಂತ. ತರ್ಟಿ ಫೋರ್ ತೌಸಂಡ್ ಅಣ್ಣ ಫೋನ್ ಪ್ರೈಸು, ಸೇಮ್ ಫೋನ್ ನಮ್ಮ ಹಸ್ಬೆಂಡ್ದು. ಹೌದಾ? ಓಕೆ ಸಿಸ್ಟರ್, ನೈಸ್ ವಿಡಿಯೋ. ನಮ್ಮ ದಿವ್ಯ ಸಿಸ್ಟರು ಈಗ ಹಾಕಿರೋದೇ ಚೆನ್ನಾಗಿದೆ ನೇಮ್. ಗಾನವಿ ಫ್ಯಾಮಿಲಿ ವ್ಲಾಗ್ಸ್ ಅಂತ ಎಲ್ಲ ತುಂಬ ಜನ ಓಟ್ ಹಾಕಿದ್ದೀರಾ. ನಾನು ಪೋಸ್ಟ್ ಹಾಕಿದ್ದೆ, ಅದರಿಂದ ಅದಕ್ಕೆ ಗಾನವಿ ಫ್ಯಾಮಿಲಿ ವ್ಲಾಗ್ಸ್ ಅಂತಲೇ ಹಾಕಿದ್ದೀನಿ. ಆಮೇಲೆ ತುಂಬ ಜನ ಗಾನವಿ ವಿಜಯ್ ಅಂತಲೇ ಹಾಕಿದ್ದೀರಾ. ಸೊ ಯಾವುದಕ್ಕೆ ಜಾಸ್ತಿ ಓಟ್ ಬಂದಿದೆ ಅಂದರೆ ಗಾನವಿ ಫ್ಯಾಮಿಲಿ ವ್ಲಾಗ್ಸ್ಗೆ, ಅದಕ್ಕೋಸ್ಕರ ಅದನ್ನೇ ಹಾಕಿದ್ದೀನಿ. ಆಮೇಲೆ ಕವಿತಾ ಸಿಸ್ಟರು ಮೊಬೈಲ್ ಪ್ರೈಸ್ ಎಷ್ಟು ಬ್ರದರ್ ಅಂತ, ತರ್ಟಿ ಒನ್ ತೌಸಂಡು ಇ ಎಮ್ ಐಗೆ ಹಾಕೊಂಡಿದ್ದೀನಿ. ಗಾನವಿ ವಿಜಯ್ ಸೂಪರ್, ಅದ್ರ ಮೇಲೆ ತರ್ಟಿ ಫೈವ್ ತೌಸಂಡ್ ಇದೆ. ತರ್ಟಿ ಫೈವ್ ತೌಸಂಡ್ ಅಲ್ಲ, ತರ್ಟಿ ಫೋರ್ ತೌಸಂಡ್ ಮುಂಚೆ ಅದು ಫೋನ್ ಯಾವಾಗ ರಿಲೀಸ್ ಮಾಡಿದ್ರು ಅವಾಗ ಅಷ್ಟಿತ್ತಂತೆ, ಇವಾಗ ಕಡಿಮೆ ಆಗಿದೆ. ಹಳೆ ನೇಮ್ ಇಷ್ಟ, ಗಾನವಿ ವಿಜಯ್ ಗಂಡ ಹೆಂಡತಿ ಇಬ್ಬರು ಹೆಸರು ಒಟ್ಟಿಗೆ ಇದ್ರೇ ನಮ್ಗೆ ಇಷ್ಟ. ವಿಕ್ರಮ್ ಮೈಸೂರು ಅನ್ನೋರು ಅಪರೂಪಕ್ಕೊಂದು ನಿಮ್ಮ ಮೆಸೇಜ್ ಹಾಕ್ತಿರಲ್ಲ ಬ್ರೋ, thank you. Camera ಚೆನ್ನಾಗಿದೆ, thank you. ನನ್ನ ಮಗಂಗೆ ಆಫರ್ ಕೊಟ್ಟಿದ್ದೀನಿ ಗಾಯ್ಸ್, ಅವ್ನು ಬರೆದ್ರೆ ಅವ್ನಿಗೆ ತಿನ್ನಕ್ಕೆ ಏನಾರು ತಿಂಡಿ ತಂದು ಕೊಡ್ತೀನಿ ಅಂತ. ಅವ್ನು ಬರೀತಾ ಇಲ್ಲ, ಆದರೆ ಅವನಿಗೇನು ಕೊಡಿಸ್ತಾ ಇಲ್ಲ. ಪೂರ್ತಿ ಮುಗಿಸಿದ್ರೆ ನಿನಗೆ ಪಕ್ಕ ತಿಂಡಿ, ಓಕೆನಾ? ಓಕೆನಾ?
ಖುಷಿಗೂ ಸಿಗುತ್ತಲ್ಲ ಅದಕ್ಕೆ ಪಕ್ಕ ಪಕ್ಕ ಬರಿ ಅಂತ.
ಬೇಗ ಬರ್ದ್ಬಿಡವಾ. ನೋಡಿ ಗೈಸ್, ಅಕ್ಕಿ ರೊಟ್ಟಿ ಮಾಡ್ತೀನಿ ಅಂದ್ಬಿಟ್ಟು ಅಕ್ಕಿ ಹಸಿಟ್ಟು ತರಿಸ್ಕೊಂಡಿದ್ದಾರೆ ಭಾಗ್ಯಲಕ್ಷ್ಮಿಯಿಂದ. ಹಾಗೆ ಇಲ್ಲಿ ಕಲ್ಸೋಕ್ಕೆ
ವಿಜಯನ ತರ್ಬೇಕಾಯ್ತು.
ಅದು ಯಾವ್ದು ಕೊಟ್ಟರು ಅಂಗಡಿಯವರ ತಗೊಂಬಂದೆ. ಅಕ್ಕಿ ಹಿಟ್ಟು ಕಲಸಿದ್ದಾರೆ. ಇಲ್ಲಿ ಪಲ್ಯ ನಾವು ಮಾಡಿಕೊಡ್ಬೇಕಂತೆ ಇವತ್ತು. ಸೊ ಇದು ಹಾಂ
ಪಲ್ಯ ನೀವು ಮಾಡ್ಕೊಬಿಡಿ, ತೊಂಡೆಕಾಯಿ ಒಂದು ಹೆಚ್ಕೊಡೋದು ಒಂಥರ ನಂಗೆ ಹಿಂಸೆ, ಹೆಚ್ಚೋದು ಅಂದ್ರೆ ಆಗಲ್ಲ ನಂಗೆ.
ಹೌದಾ? ಹ್ಞೂ ಸರಿ, ಓಕೆ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
Guys, ಈ ವಿಡಿಯೋ ಫುಲ್ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಅಂತ ಹೇಳಿದ್ದೀವಿ, ಆದರೂ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಫುಲ್ಲು ಮಾಡಲ್ಲ. ನಾನು ಇವಾಗ ತಾನೇ ನಮ್ಮನೆಯವ್ರ ಜೊತೆ ಹೇಳ್ತಿದ್ದೆ. ಆ ವಿಡಿಯೋದಲ್ಲಿ ನಾನೇ ಎಡಿಟ್ ಮಾಡ್ತಿರೋದು ವಿಡಿಯೋನ. ಎಡಿಟ್ ಮಾಡ್ಬೇಕಾದ್ರೆ ನನಗೆ ಅನ್ಸಿತ್ತು ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಿ ಇವತ್ತು, ಕ್ಯೂಟಾಗಿ ಕಾಣ್ತಾ ಇದ್ದೀನಿ, ಸಣ್ಣ ಕಾಣ್ತಾ ಇದ್ದೀನಿ ಅಂತ. ಯಾರು ಒಬ್ಬರಾರ ಮುದ್ದು ನನಗೆ ಸಣ್ಣ ಆಗಿದ್ದೀರಾ ಸಿಸ್ಟರ್, ಎಷ್ಟು ತೂಕ ಇದ್ದೀರಾ, ಚೆನ್ನಾಗಿ ಕಾಣ್ತಾ ಇದ್ದೀರಾ, ನೈಸ್, ಸೂಪರ್ ಕ್ಯೂಟ್ ಅಂತ ಏನಾರು ಹಾಕಿದ್ರೆ
ಅಂತ ಇದನ್ನ ವಿಡಿಯೋ ಫಸ್ಟೇ ಕಮೆಂಟ್ ಹಾಕಿರ್ಬೇಕು, ಕೊನೆಯಲ್ಲಿ ಹಾಕಿರೋದಲ್ಲ, ವಿಡಿಯೋ ನೋಡಾದ್ಮೇಲೆ
ಅಂತ ಹಾಕಿದ್ರೆ ಅವ್ರು ನನ್ನ ಇಷ್ಟಪಡೋರು ಒಬ್ಬರಾರ ಇರ್ತಾರೆ ಅನ್ಸುತ್ತೆ. ಒಬ್ರಾರ ಕಮೆಂಟ್ ಹಾಕಿರ್ತಾರೆ ನೋಡು ನೋಡ್ಕೋಬೇಕಾದ್ರೆ. ಫುಲ್ ನೋಡಲ್ಲ ನಮ್ಮ ಜನಗಳು ಅಂತ ನನಗೆ ಗೊತ್ತು. ಎಲ್ಲೋ ಒಬ್ರೊಬ್ರು ನೋಡ್ಬೋದೇನೋ, ಫಸ್ಟೇ ಹಾಕಿರ್ತಾರೆ ಅಂತ ಅದು ಹೆಂಗೆ ಗೊತ್ತಾಗುತ್ತೆ ನಮಗೆ, ನೋಡ್ಬಿಟ್ಟೆ ಹಾಕ್ಬೋದೇನೋ, ನೋಡೋಣ, ಗೆಸ್ ಮಾಡ್ಬೋದು ನಾವು.
ಫಸ್ಟೇ ಹಾಕಿರ್ಬೇಕು.
ಕಮೆಂಟ್ ಫಸ್ಟೇ ಬರುತ್ತಲ್ಲ, ನೋಡ್ಬೋದು.
ನಿಮ್ಮ ನಿಮ್ಮ ಯಜಮಾನ್ರು ಏನ್ ಮಾಡ್ತಾ ಇದ್ದಾರೆ?
ನಮ್ಮ ಯಜಮಾನ್ರು ತೋರಿಸ್ತೀನಿ ಗೈಸ್, ತೋರಿಸ್ಬೇಡ ಅಂತಿದ್ರು, ತೋರಿಸ್ತೀನಿ ಇವಾಗ. ನೋಡಿ ಗೈಸ್, ತರಕಾರಿ ಹೆಚ್ಚುತ್ತಾ ಇದ್ದಾರೆ.
ಹೆಲ್ಪ್ ಮಾಡ್ಕೊಡ್ತಾ ಹೆಲ್ಪ್ ಮಾಡ್ಕೊಡ್ತಾ ಇದೀನಿ.
ಏನಂದ್ರೆ ನಾನು ವಿಡಿಯೋ ಎಡಿಟ್ ಮಾಡ್ತೆ ಅಲ್ವಾ, ಅದಕ್ಕೆ ಹೆಚ್ಕೊಳಕ್ಕೆ ಅದು ಇದು ಏನದು ಹಾಂ, ಅದಕ್ಕೋಸ್ಕರ ನಾವು ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತಿದ್ದು.
Thanks.
ನಾನು ನೋಡೋಕೆ ಇವತ್ತು ಕ್ಯೂಟಾಗಿ ಕಾಣ್ತಾ ಇದೀನಲ್ಲ ಗೈಸ್, ಕಮೆಂಟ್ ಹಾಕಿ ಗೈಸ್. ನನಗೆ ಶೇಪ್ ಔಟ್ ಮಾಡಬೇಡಿ ಒಬ್ರು. ಶೇಪ್ ಔಟ್ ನನ್ನ ಗಂಡನ ಎದುರುಗಡೆ ಶೇಪ್ ಔಟ್ ಆಗಿಬಿಟ್ರೆ ತುಂಬ ಹರ್ಟ್ ಆಗುತ್ತೆ ಗೈಸ್. ಪ್ಲೀಸ್ ಯಾರು ಒಬ್ಬರಾರ ಸಣ್ಣ ಆಗಿದ್ರೆ ಸಿಸ್ಟರ್ ಒಂದು ಸ್ವಲ್ಪ ಸ್ವಲ್ಪನೇ ಹೇಳಿ ಸಾಕು, ನಂಗೆ ತುಂಬ ಹೊಗ್ಳೋದೇನು ಬೇಕಾಗಿಲ್ಲ, ಸ್ವಲ್ಪನೇ ಹೇಳಿ. ಅವ್ರಿಗೆ ಫಸ್ಟ್ ಹೇಳಿದ್ದೀನಿ, ಅವ್ರು ಏನಾರ ಒಬ್ಬರು ಹಾಕಿಲ್ಲ ಅಂದರೆ ಮುಗೀತ ಕತೆ ನಂದು. ನಮ್ಮ ಮಕ್ಕಳು ಒಳಗಡೆ ರೂಮಲ್ಲಿ ಕೂತ್ಕೊಂಡು ದಿಂಬು ಇಟ್ಕೊಂಡು ಬರೆಯ ಬರಿತೀನಿ ಅಂತ ಹೋಗ್ಬಿಟ್ಟು ಬೆಡ್ಶೀಟ್ ಕೌಚ್ಕೊಂಡು ಬರಿತಿದ್ದಾನೆ ಗೈಸ್. ಬರೆಯೋದು ನಾನು ನಿಜವಾಗ್ಲೂ ಈ ರೀತಿ ಎಲ್ಲ ಗೊತ್ತಿರಲಿಲ್ಲ, ಬರೆಯೋದು ಹಿಂಗೆಲ್ಲ ಇರುತ್ತೆ ಅಂತ. ನಮ್ಮ ಮಕ್ಕಳು ನೋಡಿ ನಾನು ಕಲಿತಾ ಇದ್ದೀನಿ, ಈ ರೀತಿನೂ ಬರಿಬೋದಾಗಿತ್ತಲ್ಲ ನಾವೂನುವೆ ಅಂತ. ಒಂದ್ಸಲ ಹೇಳ್ಕೊಡು.
ನಮ್ಮ ಮನೆಯವರು ಎಷ್ಟು ಸ್ಪೀಡಾಗಿ ಹೆಚ್ಚುತ್ತಾ ಇದ್ದಾರೆ, ನಮ್ಗೆ ಈ ತರ ಹೆಚ್ಚಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹೇಳ್ರಿ ಹೇಳಿ, ಹಾಕಲ್ಲ, ನಿಜ ಹಾಕಲ್ಲ, ಹೇಳಿ ಹೆಂಗೆ? ನಂಗೆ ಬರಲ್ಲ ರೀ ನಿಮ್ಮ ಥರ ಮಾತಾಡೋಕ್ಕೆ. ಹೇಳಿ ಆಯಿತು, ನಿಜ ಹಾಕಲ್ಲ, ಪ್ರಾಮಿಸ್ ಆಗಲ್ಲ. ಹಾಕಿ ಹೇಳ್ಕೊಡಿ, ನಿಜ ಹೇಳ್ತಾ ಇದ್ದೀನಿ ತಾನೆ ನಾನು. ಇದೊಂದ್ಸಲ ಹೇಳ್ಕೊಡಿ ಪ್ಲೀಸ್, ಹೇಳ್ಕೊಡಿ.
ಆಫ್ ಮಾಡದ
ಆಫ್ ಮಾಡಿ, ಆಫ್ ಮಾ ಎಡಿಟ್ ಮಾಡ್ತೀನಿ, ಹೇಳ್ಕೊಡಿ, ಅದೇ ಥರ ಹೇಳ್ತೀನಿ.
ನೋಡಿ ಗೈಸ್, ಇವಳು ನನ್ನನ್ನೇ ಬಕ್ರ ಮಾಡ್ತಾ ಇದ್ದಾಳೆ.
ಏನು ಗೊತ್ತಾ ಗೈಸ್, ನಮ್ಮನೆಯವರು ನಾನು ವೀಡಿಯೋ ಎಂಡ್ ಮಾಡಿ ಎಂಡ್ ಮಾಡಿದ್ದೀನಿ, ಅದೇ ಅಪ್ಲೋಡ್ ಮಾಡ್ತೀನಿ ಬಿಡ್ರಿ ಅತ್ತಿಗೆ ಅಂದೆ. ಇವ್ರು ಏನಂದರೆ ನನ್ನ ನನ್ನ ತೋರಿಸುವುದು, ನಮ್ಮ ಯಜಮಾನ್ರು ನೋಡಿ ನನಗೆ ಈ ಥರ ಹೆಚ್ಚಕ್ಕೆ ಬರಲ್ಲ, ನನ್ನ ಹಸ್ಬೆಂಡ್ ನೋಡಿ ಎಷ್ಟು ಚೆನ್ನಾಗಿ ಹೆಚ್ಚುತ್ತಾರೆ ಸಣ್ಣದಾಗೆ, ಇಷ್ಟು ನಂಗೆ ಈ ಥರ ಹೆಚ್ಚಕ್ಕೆ ಬರಲ್ಲ ಅಂತ ನಾನು ಹೇಳ್ಕೊಬೇಕಂತೆ.
ನಾನು ಆ ಥರ ಹೇಳ್ಕೊಟ್ಟಿಲ್ಲ, ಆ ಥರ ಹೇಳ್ಕೊಟ್ಟಿಲ್ಲ. ಎಷ್ಟು ಸ್ಪೀಡಾಗಿ ಇರ್ತಾರೆ, ನೋಡಿ, ನನ್ಗೆ ಈ ತರ ಹೆಚ್ಚಕ್ಕೆ ಬರಲ್ಲ ಅಂತ ಹೇಳ್ಕೊಟ್ಟಿದ್ದು.
ಹ್ಞೂ ಆ ನೋಡಲ್ಲ ಗೈಸ್, ನಾನು ತಪ್ಪು ತಪ್ಪು ಹೇಳಿದ್ರು ಸರಿ ಮಾಡಕ್ಕಿರೋರೆ.
ಇವ್ರು ಹೇಳ್ಕೊಟ್ಟಿದ್ದಾರೆ.
ನಾ ಬೇಕು ಬೇಕು ಅಂತಾನೆ ಹೇಳಿದೆ ಗೈಸ್ ನಾನು. ನೋಡಿ ಎಷ್ಟು ಕ್ಲೀನಾಗಿ ಇದೇ ಥರನಾ ನೋಡಿ ಗೈಸ್.
ಹ್ಮ್
ನನ್ನ ಗಂಡ ಅಂದರೆ ಚಿಂದಂತ ಗಂಡ, ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಹೆಚ್ಚಿದ್ದಾರೆ. ಈ ಟೊಮೊಟೊ, ಈರುಳ್ಳಿ, ಆಮೇಲಿಂದ ಎರಡು ಪ್ಲೇಟ್ ಮಾಡಿದ್ದಾರೆ. ಆಮೇಲಿಂದ ಇಲ್ಲಿ ಕಸದ ಮೇಲೆ ಪ್ಲೇಟ್ ಇಟ್ಕೊಂಡಿದ್ದಾರೆ. ಇವ್ರೇನ ಏನು ಮಾಡೇ ಇಲ್ಲ ಇನ್ನುವೇ, ಒಗ್ಗರಣೆ ಏನೂ ಹಾಕಿಲ್ಲ, ಬರೀ ಇದನ್ನ ಹೆಚ್ಚಿ ಇಲ್ಲಿಗೆ ಹಾಕಕ್ಕೆ ಎರಡು ಪ್ಲೇಟ್ ಆಗಿದೆ. ಇನ್ನು ಎಷ್ಟು ಸ್ಪೂನು, ಎಷ್ಟು ಏನದು ಸೌಟು ಅದೆಲ್ಲ ಆಗುತ್ತೆ ಗೊತ್ತಿಲ್ಲ ಗೈಸ್. ನಮ್ಮನೆಯವ್ರು ಹೇಳ್ಕೊಡೋದು ನೋಡ್ಬೇಕಾಯ್ತು. ಫಸ್ಟ್ ಹೇಳ್ಕೊಟ್ಟಿದ್ದ, ಹಿಂಗೆ ಹೇಳು ಮುದ್ದು ಅಂತ ಹೇಳಿದ್ ನೋಡಿ ಕೇಳಿಸ್ಕೋಬೇಕಾಗಿತ್ತು ನೀವು.
ನನ್ನನ್ನೇ ಸಪೋರ್ಟ್ ಮಾಡ್ತೀಯಾ? ವಾಪಸ್ ಮಾಡ್ತೀನಿ ಗೈಸ್. ಇವಳು ನನ್ನ ಬಕ್ರ ಮಾಡಿ ವಿಡಿಯೋ ಮಾಡಿ ಹಾಕಿಲ್ಲ ಅಂದ್ರೆ
ನೋಡಿ ಗೈಸ್, ಇನ್ಮೇಲೆ ಒಂದೊಂದು ಪ್ರ್ಯಾಂಕ್ ಮಾಡ್ಬೇಕು. ನಮ್ಮನೆಯವ್ರು ರಿಯಲ್ ಆಗಿ ಹೆಂಗಿರ್ತಾರೆ, ವಿಡಿಯೋ ಮುಂದೆ ಹೆಂಗಿರ್ತಾರೆ ಅದನ್ನೆಲ್ಲ ಹಾಕ್ಬೇಕು ಅನ್ಕೊಂಡಿದ್ದೀನಿ ಗೈಸ್. ನೀವು ಕಮೆಂಟ್ ಹಾಕಿದ್ರೆ ಹಾಕ್ತೀನಿ. ಏನಂತ ಕಮೆಂಟ್ ಹಾಕ್ಬೇಕು ಅಂದ್ರೆ ನವಿ ಸಿಸ್ಟರ್ ಕ್ಯೂಟ್ ಅಂತ ಕಮೆಂಟ್ ಕ್ಯೂಟ್ ಅಂತ ಕಮೆಂಟ್ ಹಾಕಿದ್ರೆ ಹಾಕ್ತೀನಿ. ಚೆನ್ನಾಗಿ ಕಾಣ್ತಾ ಇದ್ದೀರಾ, ಸಣ್ಣ ಆಗಿದ್ದೀರಾ ಅಂತ ಅಂದ್ರೆ ಹಾಕ್ತೀನಿ ಗೈಸ್.
ಹಾಕ್ತಾರೆ ಎಲ್ಲ, ಇವತ್ತೆಲ್ಲ ಹಾಕ್ತಾರೆ.
ಇಲ್ಲ ಗೈಸ್, ಆ ಥರ ಏನೂ ಹಾಕ್ಬೇಡಿ, ಸುಮ್ಮನೆ ಕಾಮಿಡಿ ಮಾಡಿದೆ ಅದೆಲ್ಲ. ಏನಾರ ವಿ ಆ ಥರ ವಿಡಿಯೋ ಪ್ರ್ಯಾ ಪ್ರ್ಯಾಂಕ್ ಅದು ಇದು ಏನಾರ ಮಾಡಬೇಕು ಅಂತ ಕಮೆಂಟ್ ಹಾಕಿ ಗೈಸ್, ನಾನು ಮಾಡ್ತೀನಿ.
ನಿಮ್ಮ ಅನ್ಸಿಗೆ ಅನ್ಸಿದ್ರೆ ನಿಮ್ಮ ಅನ್ಸಿಗೆ ಅನ್ಸಿದ್ರೆ ಹಾಕಿ.
ನಮ್ಮನೆಯವ್ರು ಬಕ್ರ ಆಯ್ತಾರೆ, ಪ್ರ್ಯಾಂಕ್ ಆಯ್ತಾರೆ, ಓಕೆನಾ?
ನೋಡ ನೋಡೋಣ. ನಾನ್ ಮಾಡೋಣ ನಿನ್ ಪ್ರ್ಯಾಂಕ?
ಬೇಡ, ಅದು ಗೊತ್ತಿಲ್ಲ ಅಲ್ಲೇ ಮಾಡಬೇಕು ಗೈಸ್, ಗೊತ್ತಿದ್ದು ಮಾಡಕ್ ಹೋಗ್ಬಾರ್ದು. ಆ ಥರ ಪ್ರ್ಯಾಂಕ್ ಮಾಡಿದ್ರೆ ಮಾಡಬೇಕು.
ನಮ್ ನವಿ ಪ್ರ್ಯಾಂಕ್ ಮಾಡಿದ್ರೆ ಗೈಸ್ ಸತ್ತೇ ಬಿಡ್ತಾಳ ನೋಡು.
ಹೌದಾ ಗೈಸ್? ರಿಯಲಾಗೆ ಹೇಳ್ತಾ ಇರ್ತೀನಿ ಒಂದು ಟೈಮು ಇವ್ರು ನನ್ನ ಮೇಲೆ ರೇಗಾಡ್ಬೇಕಾರೆ
ಏನ್ ಪ್ರ್ಯಾಂಕ್ ಮಾಡಿದ್ರಲ್ವಾ? ಪ್ರ್ಯಾಂಕ್ ಮಾಡ್ಬೋದು, ಆಮೇಲೆ ಲಾಸ್ಟ್ ಅಲ್ಲಿ ಅದೇ ಕೊಡ್ತಾಳೆ ಇವಳು ಪ್ರ್ಯಾಂಕ್ ಅಂತ ಗೊತ್ತಂದ್ರು.
ಪ್ರ್ಯಾಂಕ್ ಮಾಡ್ರೆ.
ಯಾಕ್ ಬೇಕದು, ಯಾಕೆ ಮತ್ತೆ ತಿನ್ಬೇಕು?
ಹ್ಮ್ ಗೈಸ್, ಇದು ಏನಂದ್ರೆ ನಾನು ಇದನ್ನ ದಪ್ಪ ದಪ್ಪ ಹೆಚ್ಚುತ್ತೀನಿ, ರಿಯಲ್ ಆಗಿ ಇದನ್ನ ದಪ್ಪ ದಪ್ಪ ಹೆಚ್ಚುತ್ತೀನಿ.
ನನಗೆ ಇಷ್ಟಂಗೆ.
ಇವರು ಒಂಥರ ಸಣ್ಣದಾಗಿ ಹೆಚ್ಚುತ್ತಾರೆ, ಅದಕ್ಕೆ ಇವ್ರ ಹತ್ರ ಎಲ್ಪ್ ತೊಗೊಂಡಿದ್ದೀನಿ. ಎಲ್ಲ ಗಂಡಂದಿರು ಎಲ್ಪ್ ಮಾಡ್ತಾರೇನೋ, ಒಬ್ರೊಬ್ರು ಮಾಡಲ್ಲ. ನನ್ನ ಗಂಡ ಎಲ್ಪ್ ಮಾಡೋದಕ್ಕೆ ನಂಗೆ ಖುಷಿ ಪಡ್ತೀನಿ ಗೈಸ್.
Thank you.
ನನಗೆ ಡ್ಯೂಟಿಯಿಂದ ಬಂದು ಕೆಲಸ ಮಾಡ್ಕೊಡ್ತಿದ್ದಾರಲ್ಲ ಈ ಥರ, ಅದಕ್ಕೆ ಖುಷಿ ಆಗ್ತದೆ. ಮತ್ತು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like, comment, share, subscriber subscribe
Scooter ಇರಲ್ಲ ನೀವು ಸದ್ಯ.
subscribe ಮಾಡ್ಕೊಂಡು ಆಮೇಲಿಂದ ಏನೋ ಸ್ಕಿಪ್ ಮಾಡ್ಲಲ್ಲೇ ವಿಡಿಯೋ ನೋಡಿ ಗಾನವಿ ಕ್ಯೂಟ್ ಅಂತ ಕಮೆಂಟ್ ಹಾಕಿ.
ಓಕೆ, ಬೈ ಬಾಯ್.
ಲಾಸ್ಟ್ವರೆಗೂ ನೋಡಿದ್ದೀರಾ ಅನ್ಕೊಂಡಿದ್ದೀನಿ ಎಲ್ಲಾರ್ನೂ. ಯಾರು ನೋಡ್ಲಲ್ಲ, ಒಬ್ರು ಕಮೆಂಟ್ ಹಾಕಿಲ್ಲ ಅಂತ ಏನ್ ಮಾಡುದು ಮುದ್ದು ನಮ್ಗೆ?
ಅಷ್ಟೇ ನೋಡ್ತಾರೆ ಕೊನೆ.
ಬಾಯ್ ಹೇಳಿ.
ನಮ್ ರೆಗ್ಯುಲರ್ ವ್ಯೂವರ್ಸ್ ಆದ್ರೂ ನೋಡಿರ್ತಾರೆ, ಅದರಲ್ಲಿ ಎಸ್ಪೆಷಲಿ ತುಂಬಾ ಜನ ಇದ್ದಾರೆ ಡೈಲಿ ವಿಡಿಯೋಸ್ ನೋಡೋರು.
ನನಗೆ
ಸೊ ಎಲ್ಲರಿಗೂ thank you so much guys, ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ.
ಇವಾಗ ಹೆಸ್ರು ಹೇಳಿದ್ರೆ ಎಲ್ಲ ನಮ್ಮ ಹೆಸ್ರು ಹೇಳಿಲ್ಲ, ನಮ್ಮ ಹೆಸ್ರು ಹೇಳಿಲ್ಲ ಅಂತಾರೆ ಅಂದ್ಬಿಟ್ಟು ನಮ್ಮನವ್ರು ಹೇಳಕ್ಕೆ ಹೋಗ್ಲಿಲ್ಲ. ನಾನು
ಓಕೆ, ಬೈ ಬಾಯ್, ಸಿಗ್ತೀನಿ next.
bye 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 guys.